ನೋಡೋದಕ್ಕೂ ಕೂಡ, ಯಾಕಂದರೆ
ಆದಿತ್ಯ, 10 ವರ್ಷದ ಅಥವಾ 15-20 ವರ್ಷದ ಕೇಸಸ್ ಅಂತ ಬಂದಾಗ ಸಹಜವಾಗಿಯೇ ಒಂದಷ್ಟು ಚೇಂಜಸ್ ನೀವು ಹೇಳ್ದಂಗೆ ಇರುತ್ತೆ. ಯಾಕಂದರೆ ಆ ವ್ಯಕ್ತಿ ಆಗ ಇದ್ದಿದ್ದಕ್ಕೂ ಈಗ ಪ್ರಾಕೃತಿಯ ಲಕ್ಷಣಕ್ಕೂ ವ್ಯತ್ಯಾಸಗಳಾಗಿರುತ್ತೆ, ಗ್ರಾಮಗಳು ಬೆಳೀತಾ ಇರುತ್ತೆ ಒಂದು. ಇನ್ನೊಂದು, ಈತ ಸುಮಾರು ಒಂದು ವಾರದಿಂದನೂ ಈ ತನಿಖಾ ಸಂದರ್ಭದಲ್ಲಿ ಕಟ್ಟಡದ ಒಳಗಡೆ ನಾಲ್ಕು ಗೋಡೆ ಮಧ್ಯದಲ್ಲೇ ಇದ್ದಾನೆ. ಆತನಿಗೆ ಏಕಾಗ್ರತೆ, ಸಮಚಿತ್ತತೆ ಅದರ ಸಮಸ್ಯೆಯು ಕೂಡ ಆಗ್ಬಹುದು ಅಥವಾ ಗೊಂದಲ ಆಗ್ಬೋದು. ಒಮ್ಮೆಲೆ ಪ್ರೆಷರ್ ವರ್ಕ್ ಆದಂಥ ಸಂದರ್ಭದಲ್ಲಿ ಮೆಂಟಲಿ ಕೂಡ ಆತನಿಗೆ ಪ್ರೆಷರ್ ಅನಿಸ್ಬೋದು. ಈ ಸಂದರ್ಭದಲ್ಲಿ ಅವನಿಗೆ ಯೋಚನೆ ಮಾಡೋದಕ್ಕೆ ಗಾಳಿ ಬೆಳಕು ಎಲ್ಲ ಕಡೆ ಇರೋ ಥರದಲ್ಲೇ ವ್ಯವಸ್ಥೆನೂ ಕೂಡ ಬೇಕಾಗತ್ತೆ. ಸೊ ಆತ ಏನಾದರೂ ಸಮಯ ಆತನೇ ಕೇಳಿರ್ಬಹುದಾ, ನಂಗೆ ಒಂದು ಸ್ವಲ್ಪ ಸಮಯ ಬೇಕಾಗತ್ತೆ, ನಾನು ಆ ಪ್ರದೇಶದಲ್ಲೇ ನಿಂತೆ ಯೋಚನೆ ಮಾಡೋದಕ್ಕೆ ಸಮಯ ಬೇಕಾಗತ್ತೆ, ಅವಕಾಶ ಮಾಡಿಕೊಡಿ, ಈ ಥರದ್ದು ಏನಾದ್ರು ಕೇಳಿರಬಹುದಾದ ಚಾನ್ಸಸ್ಸು ಇದೆಯಾ? ಇವತ್ತು ಈತನ ಹೇಳಿಕೆ, ಈತನ ನಡವಳಿಕೆನೂ ಈ ಪ್ರಕರಣವನ್ನು ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗ್ಬೋದಾ ಆದಿತ್ಯ?
ನೀತಿ ಹೌದು, ನಿಜವಾಗ್ಲೂ ಕೂಡ ಆತನಿಗೂ ಕೂಡ, ಯಾಕಂದರೆ ಆತ ಸುಮಾರು ವರ್ಷಗಳ ಬಳಿಕ ಇಲ್ಲಿಗೆ ಬಂದಿದ್ದಾನೆ. ಬಹುಶಃ ಒಂದು ಅರ್ಥದಲ್ಲಿ ಬರಬೇಕಾದ್ರೆ ಆತನಿಗೆ ಕನ್ಫ್ಯೂಷನ್ ಆಗಿರುವ ಸಾಧ್ಯತೆಗಳು ಕೂಡ ಇದೆ. ನಾವು ಸ್ಥಳೀಯರಲ್ಲೂ ಕೂಡ ಮಾತನಾಡ್ತಾ ಇದ್ವಿ, ಮಾತನಾಡುವಂಥ ಸಂದರ್ಭ ಅವರು ಕೂಡ ಹೇಳ್ತಾ ಇದ್ರು, ಈಗಿದ್ದ ರೀತಿಯಲ್ಲಿ ಹಿಂದೆ ನೇತ್ರಾವತಿ ಸ್ನಾನಘಟ್ಟ ಇರಲಿಲ್ಲ. ಯಾಕಂದರೆ 2018ರಲ್ಲೋ 19ರಲ್ಲೋ ಬಹಳ ದೊಡ್ಡ ಮಟ್ಟಿನ ಒಂದು ಪ್ರವಾಹ ಬಂದಿತ್ತು. ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಭಾಳ ಹಾನಿಯಾಗಿತ್ತು, ತುಂಬ ಪ್ರಮಾಣದಲ್ಲಲ್ಲ, ಬಟ್ ಒಂದು ರೂಪರೇಷೆ ಅನ್ನುವಂಥದ್ದು ಬದಲಾಗಿತ್ತು. ಆತ ಇಲ್ಲಿಗೆ ಬರುವ ಮುಂಚೆನೇ ಅದರ ರೂಪರೇಷೆ ಅನ್ನುವಂಥದ್ದು ಬದಲಾಗಿತ್ತು. ಸೊ ಈಗಲೂ ಕೂಡ ಆತ ಏನು ಬಂದಿದ್ದಾನೋ ಆತನಿಗೆ ಕನ್ಫ್ಯೂಷನ್ಸ್ ಆಗುವಂಥ ಸಾಧ್ಯತೆಗಳಿದೆ ಅನ್ನುವಂಥದ್ದು ಅಧಿಕಾರಿಗಳಿಗೂ ಗೊತ್ತಿತ್ತು. ಯಾಕಂದರೆ ಎಲ್ಲರೂ ಮನುಷ್ಯರು ಇರುವಂಥದ್ದು ಇಲ್ಲಿ. ಹಾಗಾಗಿ ಆತನಿಗೂ ಕೂಡ ಅಧಿಕಾರಿಗಳು ಹೇಳಿದ್ರಂತೆ, ಸ್ವಲ್ಪ ನೋಡ್ಕೋ, ನೆನಪು ಮಾಡ್ಕೋ, ನಿನಗೆ ನೆನಪಾಗುವವರೆಗೂ ಕೂಡ ನಾವು ಅಗಿಯೋದಕ್ಕೆ ಶುರು ಮಾಡೋದಿಲ್ಲ. ನಿನ್ಗೆ ಯಾವಾಗ ನೆನಪಾಗುತ್ತೋ, ನೀನು ಯಾವ ಜಾಗವನ್ನು ಹೇಳ್ತೀಯೋ ಆ ಜಾಗವನ್ನು ಎಷ್ಟು ಆಳ ಬೇಕಾದರೂ ಎಷ್ಟು ಸಮಯ ಬೇಕಾದರೂ ನಾವು ಅಗಿಯೋದಕ್ಕೆ ರೆಡಿ ಇದ್ದೀವಿ. ನಿನ್ಗದು ಸಮಾಧಾನ ಅಂತ ಅನಿಸ್ಬೇಕು. ನಿನ್ನ ಮುಖದಲ್ಲಿ ಆ ಸಮಾಧಾನವನ್ನು ನಾವು ಕಂಡ ಬಳಿಕ ನಾವು ಅದನ್ನು ಸ್ಟಾಪ್ ಮಾಡ್ತೀವಿ. ಇಲ್ಲಿ ಇಲ್ಲ ಅನ್ನುವಂಥ ನಿರ್ಧಾರಕ್ಕೆ ನೀನು ಬಂದ ಬಳಿಕ ನಾವು ಸ್ಟಾಪ್ ಮಾಡ್ತೀವಿ ಅನ್ನುವಂಥದ್ದನ್ನು ನಿನ್ನೆ ಕೂಡ ಹೇಳಿದರು. ಸೊ ಅದೇ ಮಾದರಿಯಲ್ಲಿ ಇವತ್ತು ಕೂಡ ಅದೇ ಘಟನೆಗಳಲ್ಲಿ ನಡೀತಾ ಇದೆ, ನಾವು ದೃಶ್ಯದಲ್ಲಿ ನೋಡಬಹುದು. ಸೊ ಆತ ಒಂಥರ ಸಮಯವನ್ನು ಮಾಡ್ತಾ ಇರುವಂಥದ್ದು, ಅಂದರೆ ನೆನಪು ಮಾಡ್ಕೊಳ್ಳೋಕೆ ಯೂಸ್ ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ಬೋದು. ಸೊ ಆ ನೆನಪು ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಎಷ್ಟೊತ್ತು ನಡೆಯುತ್ತೆ ಅಂತ ಗೊತ್ತಿಲ್ಲ. ಆತ ಸುಮ್ಮನೆ ಅಲ್ಲಿ ನಿಂತಿರುವಂಥದ್ದನ್ನು ಕೂಡ ಗಮನಿಸ್ಬೋದು. ಬಹಳ ಒಂದು ವಿಚಿತ್ರ ರೀತಿಯಲ್ಲಿ ದೃಶ್ಯವನ್ನು ನಾವು ನೋಡ್ಬೋದು. ಯಾಕಂದರೆ ಆತ ತನ್ನ ಪಶ್ಚಾತ್ತಾಪ ಪತ್ರದಲ್ಲೂ ಇದೇ ಸ್ನಾನಘಟ್ಟದಿಂದ ಆತನ ಕಥೆಯನ್ನು ಆರಂಭ ಮಾಡಿದ್ದ. ಸೊ ಇಲ್ಲೇ ಬಂದು ಈಗ ನಿಂತಿದ್ದಾನೆ. ಮೊನ್ನೆ ಮೊನ್ನೆ ಎಲ್ಲ ಇದು ಬೆಳವಣಿಗೆ ನಡೆದಿರಲಿಲ್ಲ, ಆದರೆ ಇವತ್ತು ಸ್ವಲ್ಪ ಭಿನ್ನವಾಗಿ ಒಂದು ಬೆಳವಣಿಗೆ ಕಾಣಿಸ್ತಾ ಇದೆ. ಯಾಕಂದರೆ ಎಲ್ಲ ಅಂದುಕೊಂಡ ರೀತಿಯಲ್ಲಿ ನಡೆದಿದ್ದರೆ ಇಷ್ಟೊತ್ತಿಗೆ ಸೀರಿಯಲ್ ನಂಬರ್ 2 ಅನ್ನು ಅಗಿಯೋದಕ್ಕೆ ಅವ್ರು ಹೋಗಬೇಕಾಗಿತ್ತು. ಆದರೆ ಸೀರಿಯಲ್ ನಂಬರ್ 2 ಅನ್ನು ಅಗಿಯೋದಕ್ಕೆ ಅವ್ರು ಇನ್ನೂ ಹೋಗಿಲ್ಲ, ಇಲ್ಲೇ ಸ್ಟಾಪ್ ಆಗಿದ್ದಾರೆ. ಸೊ ಅಧಿಕಾರಿಗಳು ಏನಾದರೂ ಆತನಿಗೆ ಸಮಯಾವಕಾಶವನ್ನು ಕೊಟ್ಟರ, ನೆನಪು ಮಾಡ್ಕೋ, ಜಾಗ ನೋಡು, ನದಿ ನೋಡು, ನದಿಯ ವಿಸ್ತೀರ್ಣವನ್ನು ನೆನಪು ಮಾಡ್ಕೋ, ಈಗಾಗಿರುವಂಥ ಬದಲಾವಣೆಗಳನ್ನು ತಾಳೆ ಮಾಡ್ಕೋ, 1995ಕ್ಕೂ ಈಗ ತುಂಬ ಡಿಫರೆನ್ಸ್ ಇದೆ, ಅಥವಾ 2014 2015 25ಕ್ಕೆ ಬಹಳ ಡಿಫರೆನ್ಸ್ಗಳು ಇದೆ, ಬಹಳ ಚೇಂಜಸ್ ಆಗಿದೆ, ವಾತಾವರಣ ಚೇಂಜಸ್ ಆಗಿದೆ. ನಿನ್ನ ಸಮಯ ನೀನು ತೆಗೆದುಕೋ, ಏನಾದರೂ ಮಹತ್ವದ ಸುಳಿವು ಸಿಕ್ಕರೆ ನಮ್ಮ ಹತ್ರ ಹಂಚ್ಕೋ, ಏನಾದರೂ ನೆನಪಾದರೆ ಹಂಚ್ಕೋ ಅನ್ನುವಂಥ ರೀತಿಯಲ್ಲಿ ಹೇಳಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕೆ ಆತನನ್ನು ನದಿಯ ಪಕ್ಕದಲ್ಲಿ ಒಬ್ಬಂಟಿಯಾಗಿ ಬಿಟ್ಟಿದ್ದಾರೆ. ಆತ ನದಿಯನ್ನು ನೋಡಿಕೊಂಡು ನಿಂತಿದ್ದಾನೆ ಮತ್ತು ಒಂದಿಷ್ಟು ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿದ್ದಾರೆ. ಸೊ ಅವರೊಟ್ಟಿಗೆ ಒಂಚೂರು ವಿಚಾರ ವಿನಿಮಯವನ್ನು ಮಾಡ್ಕೊಳ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸೀರಿಯಲ್ ನಂಬರ್ 2ನ ಒಂದು ಉತ್ಖನನ ಆರಂಭವಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಬಹಳ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿದೆ ನೀತಿ. ನೋಡಿ, ನೀವು ನೋಡಬಹುದು, ಆತ ನದಿಯನ್ನೇ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಕೇವಲ ನದಿಯನ್ನೇ ಮಾತ್ರ ಆತ ನೋಡ್ತಾ ಇರುವಂಥದ್ದು. ಬಹುಶಃ ಈಗ ಅಧಿಕಾರಿಗಳಿಂದ ಏನೋ ಸೂಚನೆ ಬಂದಿರುವಂಥ ಸಾಧ್ಯತೆಗಳು ಇದೆ. ಆತನ ರೈನ್ಕೋಟನ್ನು ಕೂಡ ಅಧಿಕಾರಿಗಳೇ ಹಾಕ್ತಾ ಇದ್ದಾರೆ. ಬಹಳ ಜಾಗೃತೆಯಿಂದ ಆತನನ್ನು ನೋಡ್ಕೊಳ್ತಾ ಇದ್ದಾರೆ. ಯಾಕಂದರೆ ನಾವು ಮೊದಲಿನಿಂದಲೂ ಕೂಡ ಹೇಳ್ತಾ ಇದ್ದೀವಿ, SIT ಅಧಿಕಾರಿಗಳು ಆತನ ಒಂದು ನಿರ್ಧಾರವನ್ನು ಮೀರಿ ಯಾವುದೇ ನಿರ್ಧಾರವನ್ನು ಕೂಡ ಕೈಗೊಳ್ತಾ ಇರಲಿಲ್ಲ. ಈಗ ಬೇರೆ ಹತ್ತ ಅವ್ರು ಹೋಗ್ತಾ ಇರುವಂಥದ್ದನ್ನು ಕೂಡ ನೋಡಬಹುದು. ಈಗ ಮತ್ತೆ ಸೀರಿಯಲ್ ನಂಬರ್ 2ನತ್ತ ಅವ್ರು ಹೋಗ್ತಾ ಇದ್ದಾರೋ ಏನೋ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ. ಸೊ ಆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀನು ರೆಡಿ ಆದರೆ ನಾವು ಸ್ಟಾರ್ಟ್ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ಕಾಣಿಸ್ತಾ ಇದೆ. ಆತ ಬಹುಶಃ ಈಗ ಕಾಡಿನ ಒಳಗಡೆ ಹೋಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಏನು ಸೀರಿಯಲ್ ನಂಬರ್ 1, ಸೀರಿಯಲ್ ನಂಬರ್ 2 ಇತ್ತು, ಆ ಸೀರಿಯಲ್ ನಂಬರ್ 2ನತ್ತ ಆತ ಹೋಗಬಹುದು ಈಗ. ಸೊ ಆ ಕಡೆ ಹೋಗ್ತಾ ಇದ್ದಾರೆ. ಸೊ ಆತನಿಗೆ ಒಂದು ಸಮಯವನ್ನು ಕೂಡ ಕೊಟ್ಟಿದ್ರು. ಸೊ ಆ ಪ್ರಶಾಂತವಾಗಿ ಹರಿತಾ ಇದ್ದಂಥ ನದಿಯ ಮುಂಭಾಗದಲ್ಲಿ ನಿಂತು ಆತ ಏನನ್ನು ಮೆಲುಕು ಹಾಕ್ತಾ ಇದ್ದ. ಈಗ ಮೆಲುಕು ಹಾಕಿದ ಬಳಿಕ ಅಧಿಕಾರಿಗಳು ರೆಡಿನ ಅಂತ ಕೇಳಿದ ಕೂಡಲೇ ರೆಡಿ ಅಂತ ಹೇಳಿ ಈಗ ಆತ ಹೋಗಿದ್ದಾನೆ. ಸೊ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ ನೀತಿ. ಇವತ್ತಾದರೂ ಬುರುಡೆ ರಹಸ್ಯ ತೆರೆದುಕೊಳ್ಳುತ್ತಾ dharmastala ನೂರಾರು ಶವಹೂತ ಪ್ರಕರಣ ಸಂಬಂಧಪಟ್ಟ ಹಾಗೆ ಇವತ್ತು ಕೂಡ ಮಹತ್ವದ ದಿನ. ನಿನ್ನೆ ಇಡೀ ಜಗತ್ತು ಕಾದರೂ ಕೂಡ ಅಲ್ಲಿ ಅಂದುಕೊಂಡ ರೀತಿಯಲ್ಲಿ ಯಾವುದೇ ರೀತಿಯ ಬುರುಡೆಗಳು ಅಥವಾ ಆತ ಮಾಡಿದಂಥ ಆರೋಪದ ರೀತಿಯಲ್ಲಿ ಯಾವುದೇ ರೀತಿಯ ಬುರುಡೆಗಳು ಸಿಕ್ಕಿರಲಿಲ್ಲ. ಈಗ ಮತ್ತೆ ಕಾರ್ಯಾಚರಣೆ ಆರಂಭವಾಗ್ತಾ ಇದೆ. ಅನಾಮಿಕ ವ್ಯಕ್ತಿಯನ್ನ ಮತ್ತೆ ಕಾಡಿನ ಒಳಗೆ SIT ಅಧಿಕಾರಿಗಳು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಸ್ಟಾರ್ಟ್ ಮಾಡಿದ್ರೋ ಮತ್ತೆ ಅಲ್ಲಿಂದನೇ ಶುರು ಮಾಡುವಂತಹ ಪ್ರಕ್ರಿಯೆ. ಮೊನ್ನೆ ಕೂಡ ಇದೇ ಸ್ಪಾಟ್ನಲ್ಲಿ ಆತನನ್ನು ನಿಲ್ಲಿಸಿ ಸುಮಾರು ಹೊತ್ತುಗಳ ಕಾಲ ಅಧಿಕಾರಿಗಳು ಪರಿಶೀಲನೆಯನ್ನು ಮಾಡಿದ್ರು. ಇಲ್ಲೇನಾದರೂ ಯಾರನ್ನಾದರೂ ಹೂತಾಕಿದ್ಯಾ, ಇಲ್ಲೇನಾದರೂ ಜಾಗಗಳಿದೆಯಾ ಅನ್ನುವಂಥದ್ದನ್ನು ಕೂಡ ಕೇಳಿದರು. ಇದಾದ ಬಳಿಕ ಅಲ್ಲಿ ಏನು ಬ್ಯಾರಿಕೇಡ್ಗಳು ಕಾಣಿಸ್ತಾ ಇದೆಯೋ ಆ ಮೂಲಕ ಮತ್ತೆ ಅವರು ಕಾಡಿನೊಳಗೆ ಎಂಟ್ರಿಯನ್ನು ಪಡೆದುಕೊಳ್ತಾ ಇದ್ರು. ಸೊ ಈಗಲೂ ಕೂಡ ಮತ್ತೆ ಅದೇ ಜಾಗದಲ್ಲಿ ಬಂದವರು ನಿಂತಿದ್ದಾರೆ. ಸೊ ಇಷ್ಟೊತ್ತು ಅನಾಮಿಕ ವ್ಯಕ್ತಿ ನದಿಯ ಮುಂಭಾಗದಲ್ಲಿ ನಿಂತು ನದಿಯನ್ನು ನೋಡ್ತಾ ಮೈ ಮರೆತು ಹಿಂದಿನ ನೆನಪುಗಳನ್ನು ಮೆಲುಕು ಹಾಕಿದ ರೀತಿಯಲ್ಲಿ ಅದು ಕಾಣಿಸ್ತಾ ಇತ್ತು. ಸೊ ಆತನಿಗೆ ನೆನಪು ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟರ ಏನೋ ಗೊತ್ತಿಲ್ಲ. ಈಗ ಮತ್ತೆ ಕಾರ್ಯಾಚರಣೆ ಮುಂದುವರೆದಿದೆ. ಆ ದಯಾಮ್ ಅವರ ಅಧಿಕಾರಿಗಳೊಂದಿಗೆ, ಫಾರೆನ್ಸಿಕ್ ವೈದ್ಯರೊಂದಿಗೆ ಚರ್ಚೆಯನ್ನ ಮಾಡಿ ಮತ್ತೆ ಎಂಟ್ರಿಯನ್ನ ಪಡೆದಿದ್ದಾರೆ. ಬಿಗಿ ಪೊಲೀಸ್ ಬಂದೋಬಸ್ತ್ನ ಜೊತೆಗೆ ಆತ netravati ಸ್ನಾನಘಟ್ಟದ ಬಳಿ ನದಿಯ ದಡದ ಬಳಿಯಲ್ಲಿ ಆತ ನಿಂತಿರುವಂಥದ್ದು. ಬಹುತೇಕ ಈಗ ಆತ ಕಾಡಿನೊಳಗೆ ಎಂಟ್ರಿಯನ್ನ ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಅಧಿಕಾರಿಗಳ ನಿರ್ಧಾರ ಇವತ್ತಿನ ಮಟ್ಟಿಗೆ ಏನು ಅನ್ನುವಂಥದ್ದು ಇನ್ನೂ ನಿಗೂಢವಾಗಿ ಉಳಿದಿದೆ. ಇವತ್ತು ಒಂದಕ್ಕಿಂತ ಹೆಚ್ಚು ಜಾಗವನ್ನ ಸಮಾಧಿಯನ್ನು ಅಗಿತಾರೆ ಅನ್ನುವಂತಹ ಮಾಹಿತಿ ಇತ್ತು. ಸೊ ಅದಕ್ಕೆ ಪೂರಕವಾಗಿ ಅದೇ ನಿರ್ಧಾರವನ್ನು ಕೈಗೊಳ್ತಾರಾ? ಪುತ್ತೂರು AC Stella Varghese ಈ ಒಂದು ನಿರ್ಧಾರಕ್ಕೆ ಸಮ್ಮತಿಯನ್ನು ಸೂಚಿಸ್ತಾರಾ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಸತ್ಯ, ಇವತ್ತು ಯಾವುದೇ ಕಾರಣಕ್ಕೂ JCBಯನ್ನು ಬಳಸೋದಿಲ್ಲ. ಯಾಕಂದರೆ ಇವತ್ತು ಅರಣ್ಯ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ನಡೀಲಿಕ್ಕಿದೆ. ನಿನ್ನೆ 3 ಅಡಿ ಹೋಗುವಂಥ ಹೊತ್ತಿನಲ್ಲೂ ಕೂಡ ಯಾಕೆ JCBಯನ್ನು ಬಳಸಲಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಮೂಳೆಗಳಿಗೆ ಏಟಾಗುವಂಥ ಸಾಧ್ಯತೆ ಅಥವಾ ಮೂಳೆಗಳಿಗೆ ಡ್ಯಾಮೇಜ್ ಆಗುವಂಥದ್ದು, ಅಸ್ಥಿಪಂಜರ ಸ್ಯಾಂಪಲ್ಸು, ಅಲ್ಲಿರುವಂಥ ಕುರುಹುಗಳು, ಸಾಕ್ಷಿಗಳು ನಾಶವಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನಿನ್ನೆ ಯಾವುದೇ ರೀತಿಯಲ್ಲಿ 3 ಅಡಿವರೆಗೂ ಹೋಗೋವರೆಗೂ ಕೂಡ ಮಿನಿ ಹಿಟ್ಯಾಚಿಯನ್ನು ಯೂಸ್ ಮಾಡಿರಲಿಲ್ಲ. ಆದರೆ ಆ ಬಳಿಕ ಅನಾಮಿಕನ ವಕೀಲರೊಂದಿಗೆ ಸಮಾಲೋಚನೆಯನ್ನು ನಡೆಸಿ ಆತನ ಒಂದು ಸಮ್ಮತಿಯನ್ನು ಪಡೆದು ಹಿಟ್ಯಾಚಿಯನ್ನು ಯೂಸ್ ಮಾಡಿ ಸುಮಾರು ಹೆಚ್ಚಿನ ಅಂದ್ರೆ ಹೆಚ್ಚು ಅಂದರೆ ತುಂಬ ಡೀಪಾಗಿ ಅವರು ಅಗ್ದಿದ್ರು. 3 ಅಡಿಯ ಬಳಿಕ ಅಂದರೆ 8 ಅಡಿ ಅದು ಹೋಗಿತ್ತು.
Okay
ಸುಮಾರು 5 ಅಡಿಯವರೆಗೂ ಕೂಡ ಅವರು ಹಿಟ್ಯಾಚಿ, ಮಿನಿ ಹಿಟ್ಯಾಚಿಯನ್ನು ಬಳಸಿ ಅವರು ಅಗೆದಿದ್ದಂಥದ್ದನ್ನು ಕೂಡ ನಾವು ನೋಡಿದ್ವಿ. ಆದರೆ ಅಲ್ಲಿ ಏನೂ ಸಿಗದೆ ಅದನ್ನು ಆ ಫೈಲನ್ನು ಅಂದರೆ ಸೀರಿಯಲ್ ನಂಬರ್ 1 ಸಮಾಧಿಹೂತ ಜಾಗದ ಚಾಪ್ಟರ್ನ ಅಲ್ಲಿಗೆ ಕ್ಲೋಸ್ ಮಾಡಿದರು, ಕಾರ್ಯಾಚರಣೆಯನ್ನು ಮೊಟಕುಗೊಳಿಸಿದ್ರು. ಅದು ಪರ್ಮನೆಂಟ್ ಕ್ಲೋಸ್, ಅದರ ಬಗ್ಗೆ ಇನ್ನೇನು ಚರ್ಚೆ ಇಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದರು. ಸೊ ಇವತ್ತು ಮತ್ತೆ ಕಾರ್ಯಾಚರಣೆ ಆರಂಭವಾಗುವ ಮುನ್ನ ಆತ ಕಾಡಿನ ಒಳಗೆ ಹೋಗ್ತಾನೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಅದಕ್ಕೂ ಮುನ್ನ ಆತನನ್ನು ನೇತ್ರಾವತಿ ನದಿಯ ಬದಿಯಲ್ಲಿ ನಿಲ್ಲಿಸಿರುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಯಿತು. ಅನೇಕ ಸಮಯಗಳ ಕಾಲ ಆತ ಸುಮಾರು 5 ರಿಂದ 10 ನಿಮಿಷ ನೇತ್ರಾವತಿ ನದಿಯ ದಡದಲ್ಲಿ ನಿಂತ್ಕೊಂಡು ನದಿಯನ್ನ ನೋಡಿ ಎಲ್ಲವನ್ನ ಯೋಚನೆ ಮಾಡ್ತಾ ಇದ್ದ.
okay
ಶಾಂತವಾಗಿ ಅಲ್ಲೇ ನಿಂತಿದ್ದ, ಸ್ಟ್ಯಾಗ್ನೆಂಟ್ ಆಗಿ ನಿಂತಿದ್ದ. ಸೊ ಹರಿಯುವ ನದಿಯನ್ನು ಕಂಡು ತನ್ನ ಒಂದು ನೆನಪನ್ನು ಮೆಲುಕು ಹಾಕುವಂತಹ ಒಂದು ಪ್ರಯತ್ನಕ್ಕೂ ಆತ ಮುಂದಾಗಿದ್ದ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು. ಅಧಿಕಾರಿಗಳು ಆತನಿಗೆ ಸಮಯಾವಕಾಶವನ್ನು ನೀಡಿದರು. ಈಗ ನೇತ್ರಾವತಿ ಸ್ನಾನಘಟ್ಟದ ಮೇನ್ ಎಂಟ್ರಿಯಿಂದ ಈಗ ಏನು ನಿನ್ನೆ ಕಾಡಿಗೆ ಎಂಟ್ರಿ ಪಡೆದಿದ್ರು ಆ ಪಾಯಿಂಟಲ್ಲಿ ಬಂದು ಈಗ ನಿಂತ್ಕೊಂಡಿದ್ದಾರೆ. ಮೊನ್ನೆ ಕೂಡ ಮೊದಲ ದಿನದ ಕಾರ್ಯಾಚರಣೆ ಎಂದು ಕೂಡ ಕಾಡಿಗೆ ಎಂಟ್ರಿ ಆಗುವ ಮುನ್ನ ಇದೇ ಪಾಯಿಂಟ್ನಲ್ಲಿ ನಿಂತ್ಕೊಂಡು ಸಾಕಷ್ಟು ಮಾಹಿತಿಯನ್ನು ಆತ ನೀಡಿದ್ದ, ವಿಚಾರಣೆಯನ್ನು ಆತನನ್ನು ಅಲ್ಲೇ ಮಾಡಿದ್ರು. ಯಾಕಂದರೆ ಈಗ ಚಾಪ್ಟರ್ 1 ಕ್ಲೋಸ್ ಆಗಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರಣೆ ಮಾಡಬೇಕಾಗುತ್ತೆ. ಯಾಕಂದರೆ ಯಾಕಲ್ಲಿ ಸಿಗಲಿಲ್ಲ ಅನ್ನುವಂಥದ್ದು ಒಂದು ಪ್ರಶ್ನೆ ಏನಿದೆ ಅದಕ್ಕೂ ಕೂಡ ಉತ್ತರವನ್ನು ಕಂಡುಕೊಳ್ಳುವಂಥ ಪ್ರಯತ್ನವನ್ನು SIT ಅಧಿಕಾರಿಗಳು ಮಾಡಿದ ರೀತಿಯಲ್ಲಿತ್ತು. ಸೊ ಈಗ ಎರಡನೇ ಒಂದು ಸೀರಿಯಲ್ ನಂಬರ್ ಆಗಿರಬಹುದು ಅಥವಾ ಅದರ ಜೊತೆ ಜೊತೆಗೆ 2, 3, 4 ಸೀರಿಯಲ್ ನಂಬರ್ಗಳನ್ನು ಕೂಡ ಇವತ್ತೇ ಆ ಸಮಾಧಿಗಳನ್ನು ಅಗಿಯುವಂಥ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಬೇಕಾದ ರೀತಿಯಲ್ಲಿ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಿದ್ದಾರೆ. ಅವರು ಕೂಡ ಹಾರೆ ಪಿಕಾಸಿಯನ್ನು ಹಿಡಿದುಕೊಂಡು ಅಲರ್ಟ್ ಆಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಅನಾಮಿಕ ವ್ಯಕ್ತಿ ಕಾಡಿನ ಒಳಗೆ ಎಂಟ್ರಿಯನ್ನು ಪಡೆಯುವಂಥ ಸಾಧ್ಯತೆ ಇದೆ. ಆತ ಒಳಗೆ ಹೋದ ಕೂಡಲೇ ಇನ್ನೊಂದು ಕಡೆಯಿಂದ ಮಳೆ ಕೂಡ ಆರಂಭವಾಗ್ತಾ ಇದೆ. ಸೊ ನಿನ್ನೆ ಮಾದರಿಯಲ್ಲಿ ಇವತ್ತು ಕೂಡ ಮಳೆಯ ಅಡಚಣೆಯಿಂದ ಒಂಚೂರು ಅಗಿಯುವಂಥ ಪ್ರಕ್ರಿಯೆಗೆ ತೊಂದರೆ ಆಗುವಂಥ ಎಲ್ಲ ಲಕ್ಷಣಗಳು ಗೋಚರವಾಗ್ತಾ ಇದೆ. ಆದರೆ ನಿನ್ನೆ ಆತ ಏನು ಜಾಗ ತೋರಿಸಿದ್ನೋ ಅದು ನದಿಯ ಸಮವಾಗಿತ್ತು, ಅಂದರೆ ಸ್ವಲ್ಪ ಗುಂಡಿ ಪ್ರದೇಶ ಅದು. ಅಲ್ಲಿ 3 ಅಡಿಯವರು ಇದು ಮಾಡಬೇಕಾದ್ರೇನೆ ಮೇಲ್ಗಡೆ ನೀರು ಬಂದಿತ್ತು. ಆದರೆ ಇವತ್ತು ಕಾಡಿನ ಒಳಗಡೆ ಹೋಗ್ತಾ ಇದ್ದಾರೆ. ಸೊ ಅದು ಎತ್ತರದ ಪ್ರದೇಶನ ಅಥವಾ ಇದೇ ಮಾದರಿಯಲ್ಲಿ ಗುಂಡಿಯ ಮಾದರಿಯಲ್ಲಿ ಇದೆಯಾ, ಈಗ ಅಧಿಕಾರಿಗಳೇ ಅದಕ್ಕೆ ಉತ್ತರ ಕೊಡಬೇಕಾಗಿರುವಂಥದ್ದು. ಸೊ ಈಗ ಒಮ್ಮೆ ಅವರು ಕಾಡಿನ ಒಳಗಡೆ ಹೋದರೆ ಏನು ನಿರ್ಧಾರವನ್ನು ಕೈಗೊಳ್ತಾರೆ? 2-3 ತಹಶೀಲ್ದಾರ್ಗಳನ್ನು ನಿಯೋಜನೆ ಮಾಡಿ ಏಕಕಾಲದಲ್ಲಿ 3 ಸಮಾಧಿಯನ್ನು ಅಗಿತಾರಾ? ಇದಕ್ಕೆ ಏನು ಪುತ್ತೂರಿನ AC ಅವರು ಪರ್ಮಿಷನ್ ಕೊಟ್ಟಿದ್ದಾರಾ? ಇನ್ನೂ ಇದ್ರ ಬಗ್ಗೆ ಒಂದು ಪೂರ್ಣವಾದ ಮಾಹಿತಿ ಇಲ್ಲ. ಬಟ್ SIT ಅಧಿಕಾರಿಗಳ ನಿಲುವು ಇದೇ ಆಗಿತ್ತು. ನಾವು ಇದೇ ಮಾದರಿಯಲ್ಲಿ ಒಂದೊಂದೇ ಸಮಾಧಿಯನ್ನು ಅಗೆದುಕೊಂಡು ಕೂತ್ಕೊಂಡ್ರೆ ಒಂದೊಂದು ದಿನ ಹಿಡಿಯುತ್ತೆ. ಆತ ನೂರಾರು ಅಂತ ಹೇಳಿದ್ದಾನೆ. ಈಗ ಮಿನಿಮಮ್ 15 ಅನ್ನು ನಾವು ಮಾರ್ಕ್ ಮಾಡಿದ್ದೀವಿ. 15 ನಾವು ಹೊರತೆಗೆಯೋದಕ್ಕೆ 15 ದಿನಗಳು ಬೇಕಾಗುತ್ತೆ.
okay
ಹಾಗಾಗಿ ಏಕಕಾಲದಲ್ಲಿ 2 ರಿಂದ 3 ಸಮಾಧಿಯನ್ನು ಅಗೆಯುವಂಥ ಪ್ರಕ್ರಿಯೆಗೆ ಮುಂದಾಗೋದು ಬೆಟರ್ ಅನ್ನೋಂಥ ರೀತಿಯಲ್ಲಿ. ಹಾಗಾಗಿ ಇವತ್ತು ಅಧಿಕಾರಿಗಳು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅಂತ ನೋಡಬೇಕು. ಮತ್ತೆ ಅವರು ನದಿಯ ಕೆಳಭಾಗಕ್ಕೆ ಹೋಗ್ತಾರೆ ರೀತಿ. ಸೊ ಇವತ್ತಿನ ಬೆಳವಣಿಗೆಗಳು ಪ್ರಾರಂಭಿಕ ಹಂತದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಏನೇ ಇದ್ರೂ ಕೂಡ ಅಧಿಕಾರಿಗಳ ನಿರ್ಧಾರ ಏನಾಗಿದ್ರು ಕೂಡ ಜನಸಾಮಾನ್ಯರಿಗಿರುವಂಥ ಪ್ರಶ್ನೆ ಇವತ್ತಾದರೂ ಅಲ್ಲಿ ಹೇಳಿದ ರೀತಿಯಲ್ಲಿ ಬುರುಡೆಗಳು ಸಿಗುತ್ತಾ, ಕಳೆ ಬರಹ ಸಿಗುತ್ತಾ ಅಂತ. ಸೊ ಇವತ್ತು ಮಧ್ಯಾಹ್ನದೊಳಗೆ ಅದಕ್ಕೆ ಉತ್ತರ ಸಿಗುತ್ತಾ, ಸಂಜೆ ಒಳಗೆ ಉತ್ತರ ಸಿಗುತ್ತಾ ಕಾದು ನೋಡಬೇಕಾಗಿದೆ ನೀತಿ.
Fine, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.